ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಶುಗರ್ಗೆ ಯಾವ ರೀತಿ ನಾವು ಮನೆಯಲ್ಲೇ ಮಾಡ್ಕೊಳ್ಬೋದಾದಂಥ ಟಿಪ್ಸ್ ಹೇಗೆ ಎನ್ನುವಂಥ ನಾವು ಇದನ್ನು ನಾವು ತಿಳಿದುಕೊಳ್ಳೋಣ ಸ್ನೇಹಿತರೆ. ಮೊದಲಿಗೆ ಬಂದುಬಿಟ್ಟು ಶುಗರ್ ಇರುವವರಿಗೆ ಯಾವ ಯಾವ ಟಿಪ್ಸ್ಗಳನ್ನು ನಾವು ಮನೆಯಲ್ಲಿಯೇ ಮಾಡಿಕೊಳ್ಬೋದು ಅನ್ನುವುದನ್ನು ನಾವು ಈ ದಿನ ತಿಳಿದುಕೊಳ್ಳೋಣ ಸ್ನೇಹಿತರೆ. ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ ಸ್ನೇಹಿತರೆ. ಬನ್ನಿ ವಿಡಿಯೋ ಮುಂದುವರ್ಸೋಣ ಸ್ನೇಹಿತರೆ. ಪ್ರತಿದಿನ ನಾವು ಆಹಾರವನ್ನು ಸೇವನೆ ಮಾಡುವುದನ್ನು ನಿಯಮಿತವಾಗಿ ಸೇವನೆ ಮಾಡುವುದರಿಂದ ಸೇವನೆ ಮಾಡುವುದರಿಂದ ಹಾಗೆಯೇ ಸ್ನೇಹಿತರೆ, ಆಹಾರವನ್ನು ಯಾವ ಯಾವ ಪ್ರಮಾಣವಾಗಿ ಸೇವನೆ ಮಾಡಬೇಕು, ಎಷ್ಟು ಪ್ರಮಾಣವಾಗಿ ಸೇವನೆ ಮಾಡಬೇಕು ಅನ್ನುವುದನ್ನು ನಾವು ಈ ಟಿಪ್ಸ್ನ ಮೂಲಕ ತಿಳಿಯೋಣ. ಹಾಗೆ ಸ್ನೇಹಿತರೆ, ಜಾಸ್ತಿ ಚಿಂತೆ ಮಾಡಬಾರ್ದು, ತಲೆ ಅದು ಇದು ಆಲೋಚನೆಗಳನ್ನು ತುಂಬ ತಲೆಯಲ್ಲಿ ತುಂಬಿಕೊಂಡು ಯೋಚನೆ ಮಾಡಬಾರ್ದು, ಚಿಂತೆ ಮಾಡಬಾರ್ದು. ಡೈಲಿ ವ್ಯಾಯಾಮ ಮಾಡುವುದರಿಂದ, ಪ್ರತಿದಿನ ಬೆಳಿಗ್ಗೆ ಮತ್ತು ಸಂಜೆ ವಾಕ್ ಮಾಡುವುದರಿಂದ ಸ್ನೇಹಿತರೆ ಶುಗರನ್ನು ಕಂಟ್ರೋಲ್ ಮಾಡ್ಬೋದು. ಹಾಗೆ ವ್ಯಾಯಾಮ ಮಾಡುವವರು ಯಾವ ರೀತಿ ಬೇಕಾದರೂ ಮಾಡ್ಬೋದು. ಹಾಗೆ ನಮ್ಮ ಆಹಾರ ಪದ್ಧತಿಯನ್ನು ಸಮ ಪ್ರಮಾಣವಾಗಿ ಸೇವನೆ ಮಾಡುವುದರಿಂದ ಡ್ರೈ ಫ್ರೂಟ್ಸ್ಗಳನ್ನು ಜಾಸ್ತಿ ಸೇವನೆ ಮಾಡಬಾರ್ದು. ಒಳ್ಳೆಯ ಹಣ್ಣುಗಳನ್ನು, ತರಕಾರಿಗಳನ್ನು ತುಂಬ ಸೇವನೆ ಮಾಡಬೇಕು ಸ್ನೇಹಿತರೆ. ಹಣ್ಣುಗಳಲ್ಲಿ ಪಪ್ಪಾಯಿ ಹಣ್ಣು, ನೇರಳೆ ಹಣ್ಣು ಮತ್ತು ಕಲ್ಲಂಗಡಿ ಹಣ್ಣನ್ನು ಸೇವನೆ ಮಾಡುವುದರಿಂದ ಸ್ನೇಹಿತರೆ ನಿಮಗೆ ಶುಗರನ್ನು ಕಂಟ್ರೋಲ್ ಮಾಡ್ಬೋದು. ಹಾಗೆ ದಿನನಿತ್ಯದ ಆಹಾರ ಪದಾರ್ಥಗಳನ್ನು, ಎಣ್ಣೆ ಪದಾರ್ಥ ಇರುವಂಥವನ್ನು ಜಾಸ್ತಿ ಸೇವನೆ ಮಾಡಬಾರ್ದು. ಆಹಾರದಲ್ಲಿ ಅರ್ಧ ಭಾಗ ತರಕಾರಿಯನ್ನು ಸೇವನೆ ಮಾಡಬೇಕು, ಇನ್ನು ಕಾಲು ಭಾಗ ಹಣ್ಣು ಹಂಪಲು ಇರುವಂತಹದನ್ನು ಸೇವನೆ ಮಾಡಬೇಕು. ಇನ್ನು ಕಾಲು ಭಾಗ ಹಾಲು, ಮೊಸರು ಸೇವನೆ ಮಾಡುವುದರಿಂದ, ನಾನ್ ವೆಜ್ಜು ಉಪಯೋಗಿಸೋರು, ನಾನ್ ವೆಜ್ ತಿನ್ನುವವರು ಪ್ರತಿದಿನ ಕಾಲು ಭಾಗವಾದಷ್ಟು ನಾನ್ ವೆಜ್ಜನ್ನು ಸೇವನೆ ಮಾಡುವುದರಿಂದ, ಡ್ರೈ ಫ್ರೂಟ್ಸ್ ಜಾಸ್ತಿ ತಿನ್ನಬಾರ್ದು. ತರಕಾರಿ ಈ ರೀತಿಯಾಗ ಅರ್ಧ ಭಾಗದಷ್ಟು ತರಕಾರಿ ಮತ್ತು ಮತ್ತು ರೊಟ್ಟಿ, ಮುದ್ದೆ, ರಾಗಿ ಉಪಯೋಗಿಸುವುದರಿಂದ ನಮಗೆ ಶುಗರ್ ಕಂಟ್ರೋಲ್ ಮಾಡೋಕ್ಕೆ ತುಂಬಾ ಸಹಕಾರಿಯಾಗುತ್ತೆ ಸ್ನೇಹಿತರೆ. ಪ್ರತಿದಿನ ರಾಗಿಯಿಂದ ರೊಟ್ಟಿ, ಮುದ್ದೆ ಈ ಥರ ಊಟ ಮಾಡಿದರೆ ಶುಗರನ್ನು ಕಂಟ್ರೋಲಿಗೆ ತರ್ಬೋದು ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ನಾವು ಪ್ರತಿದಿನ ಬೆಳಿಗ್ಗೆ ವ್ಯಾಯಾಮ ಒಂದು ಕಾಲು ಗಂಟೆ ಇಲ್ಲ ಇಪ್ಪತ್ತು ನಿಮಿಷನಾದರೂ ವ್ಯಾಯಾಮ ಮಾಡುವುದರಿಂದ ನಮ್ಮ ದೇಹಕ್ಕೆ ಶಕ್ತಿ ನೀಡುತ್ತೆ ಮತ್ತು ಹಾಗೆ ಶುಗರನ್ನು ಕೂಡ ತುಂಬ ಕಂಟ್ರೋಲಾಗಿ ಇಡುತ್ತೆ ಸ್ನೇಹಿತರೆ. ಧ್ಯಾನ ಮಾಡುವುದರಿಂದ ತುಂಬಾ ಉಪಯೋಗ ಇದೆ. ಪ್ರತಿದಿನ ಬೆಳಿಗ್ಗೆ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ನೀವು ವ್ಯಾಯಾಮ ಮಾಡೋದ್ರಿಂದ ತುಂಬಾ ಒಳ್ಳೆಯ ಬೆನಿಫಿಟ್ ಇದೆ ಸ್ನೇಹಿತರೆ. ಹಾಗೆಯೇ ಬೊಜ್ಜು, ಹೊಟ್ಟೆಯ ಬೊಜ್ಜನ್ನು ಸ್ವಲ್ಪ ಕಮ್ಮಿ ಮಾಡ್ಕೊಳ್ಬೋದು. ವೇಟನ್ನು ಲಾಸ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಶುಗರು ಕೂಡ ಕಂಟ್ರೋಲ್ ಆಗುತ್ತೆ. ಹಾಗೆಯೇ ಸ್ನೇಹಿತರೆ, ಮುಂದಿನ ಉಪಯೋಗವೇನೆಂದರೆ, ಇವೆಲ್ಲವನ್ನು ಮಾಡುವುದರಿಂದ ಶುಗರನ್ನು ಕಂಟ್ರೋಲಾಗಿ ಇಡಬಹುದು ಸ್ನೇಹಿತರೆ. ಹಾಗೆ ಮನೆಯಲ್ಲೇ ಮಾಡಿಕೊಳ್ಬೋದಂಥ ಟಿಪ್ಸನ್ನು ಹೇಳ್ತೀನಿ. ಈ ರೀತಿಯಾಗಿ ಧ್ಯಾನ ಮಾಡುವುದರಿಂದನೂ ನೀವು ಶುಗರನ್ನು ಕಂಟ್ರೋಲ್ ಮಾಡ್ಬೋದು. ಮೊದಲಿಗೆ ನಾನಿಲ್ಲಿ ಮೆಂತ್ಯಕಾಳನ್ನು ತಗೊಂಡಿದ್ದೀನಿ. ಮೆಂತ್ಯಕಾಳು ಯಾವುದಕ್ಕೆಲ್ಲ ಉಪಯೋಗವಿದೆ ಅಂದರೆ ಸ್ನೇಹಿತರೆ, ಈ ಮೆಂತ್ಯಕಾಳಿನಲ್ಲಿ vitamin A, vitamin B, vitamin C, potassium, magnesium ಮುಂತಾದ ಪೋಷಕಾಂಶಗಳು ಇರುವುದರಿಂದ ಮೆಂತ್ಯಕಾಳು ಶುಗರ್ಗೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು ಸ್ನೇಹಿತರೆ. ಇದನ್ನು ಪ್ರತಿದಿನ ರಾತ್ರಿ ಒಂದು ಚ ಒಂದು ಲೋಟ ನೀರಿನಲ್ಲಿ ಒಂದು ಚಮಚ ಹಾಕಿ ನೆನೆಯಿಟ್ಟು ಬೆಳಿಗ್ಗೆ ನಾವು ಖಾಲಿ ಹೊಟ್ಟೆಗೆ ಸೇವನೆ ಮಾಡುವುದರಿಂದ, ಹಾಗೆ ಆ ನೀರನ್ನು ನಾವು ಕುಡಿಯುವುದರಿಂದ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಶುಗರನ್ನು ತುಂಬ ಕಂಟ್ರೋಲ್ ಮಾಡ್ಬೋದು. ಹಾಗೆ ಇದನ್ನು ಇನ್ನೂ ಒಂದು ರೆಸಿಪಿ ಆ ಥರ ಮಾಡಿ ಮೂರು ಪದಾರ್ಥಗಳಿಂದ ಇದೊಂದು ರೆಸಿಪಿ ಮಾಡುವುದನ್ನು ಹೇಳ್ಕೊಡ್ತೀನಿ ಸ್ನೇಹಿತರೆ. ನಿಮಗೆ ಬನ್ನಿ ದರ್ಶನ ಸ್ನೇಹಿತರೆ. ಇದರ ಜೊತೆಗೆ ಜೀರಿಗೆ ಒಂದು ಕಪ್ಪು ಜೀರಿಗೆ, ಜೀರಿಗೆಯಲ್ಲೂ ಕೂಡ ಅದೇ ರೀತಿಯಾದ ಎಲ್ಲ ಪೋಷಕಾಂಶಗಳನ್ನು ಇರುತ್ತೆ. ಪ್ರತಿದಿನ ಇದನ್ನು ಕೂಡ ನೀರಿನಲ್ಲಿ ನೆನೆಯಿಟ್ಟು ಸೇವನೆ ಮಾಡ್ಬೋದು. ಇಲ್ಲ ನಾನು ಹೇಳೋ ರೀತಿ ಟಿಪ್ಸ್ ಮಾಡಿ ಫಾಲೋ ಮಾಡಿ ಮಾಡ್ಬೋದು, ಮನೆಯಲ್ಲೇ ಮಾಡ್ಕೊಳ್ಬೋದಾದಂಥ ಮದ್ದು. ಯಾವ ರೀತಿ ಅಂದರೆ ಸ್ನೇಹಿತರೆ, ಇದನ್ನು ಹಾಗೆ ಸ್ನೇಹಿತರೆ, ಇದು ಶುಗರ್ ಇರೋರಿಗೂ ಮತ್ತು ಇಲ್ಲದೇ ಇರೋರಿಗೂ ಕೂಡ ಯೂಸ್ ಆಗುತ್ತೆ ಸ್ನೇಹಿತರೆ. ಜೀರಿಗೆಯನ್ನು ತೆಗೆದುಕೊಂಡ್ಬಿಟ್ಟು ಮತ್ತು ಪ್ರತಿದಿನ ನಾ ಹೇಳಿದ ರೀತಿಯಲ್ಲಿ ಫಾಲೋ ಅಪ್ ಮಾಡೋದ್ರಿಂದ ಸ್ನೇಹಿತರೆ ಖಂಡಿತ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ. ನೀವು ಪ್ರತಿದಿನ ಇದನ್ನು ಫಾಲೋ ಮಾಡಿದ್ದೇ ಆದರೆ ತುಂಬ ಬೇಗನೆ ಶುಗರ್ ಕಂಟ್ರೋಲ್ಗೆ ಬರುತ್ತೆ ಸ್ನೇಹಿತರೆ. ನಾನಿವಾಗ ಒಂದು ಮೆಂತ್ಯಕಾಳು ಮತ್ತು ಜೀರಿಗೆ ಒಂದು ಚಮಚ, ಅಜ್ವಾನ ಒಂದು ಚಮಚ, ಇದು ಮೂರನ್ನು ಸಮ ಪ್ರಮಾಣದಲ್ಲಿ ಹತ್ತತ್ತು ಗ್ರಾಮಿನಷ್ಟು ನೀವು ಹಾಗೆ ಒಂದು ಸ್ಪೂನ್ ಸ್ಪೂನಷ್ಟು ಮೂರು ಸ್ಪೂನ್ ಹಾಕೊಂಡ್ಬಿಟ್ರೂ ನಿಮಗೆ ಈಸಿಯಾಗಿ. ಗ್ಯಾಸ್ ಸ್ಟವನ್ನು ಲೋ ಫ್ಲೇಮಲ್ಲಿ ಇಟ್ಕೋಬೇಕು ಸ್ನೇಹಿತರೆ. ಹಾಗೆಯೇ ಈ ಮೂರನ್ನು ಚೆನ್ನಾಗಿ ಹುರ್ಕೊಂಬಿಟ್ಟು ಈ ರೀತಿಯಾಗಿ ಚೆನ್ನಾಗಿ ಹುರ್ಕೋಬೇಕು ಸ್ನೇಹಿತರೆ. ನಿಧಾನ ಅದನ್ನು ಕಡಿಮೆ ಪ್ರಮಾಣದಲ್ಲಿ ಇಟ್ಕೊಂಡು ನೀವು ಹುರಿಸೋದ್ರಿಂದ ಚೆನ್ನಾಗಿ ಇದಾಗುತ್ತೆ. ಫ್ರೈ ಚೆನ್ನಾಗಿ ಫ್ರೈ ಆದಮೇಲೆ ನೋಡಿ ಈ ಥರ ಚಟ ಚಟ ಅಂತ ಹಿಂಗೆ ಸಿಡಿತಾ ಇದೆ. ಆ ರೀತಿ ಸಿಡಿಯೋವರೆಗೂ ನೀವು ಚೆನ್ನಾಗಿ ಹುರ್ಕೋಬೇಕು. ಅದಾದ ನಂತರದಲ್ಲಿ ಸ್ನೇಹಿತರೆ ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು ಸ್ನೇಹಿತರೆ. ನಿಮ್ಮ ಮನೆಯಲ್ಲೇ ಇರುವಂಥ ಪದಾರ್ಥಗಳು, ಜಾಸ್ತಿ ಹಣವೇನು ಖರ್ಚಾಗೋದಿಲ್ಲ. ನಾವು ಪ್ರತಿದಿನ ಇದನ್ನು ಮಿಕ್ಸಿಯಲ್ಲಿ ಹಾಕಿಬಿಟ್ಟು ಒಂದು ಸಲ ಮಿಕ್ಸ್ ಎಲ್ಲದನ್ನು ಮಿಕ್ಸಿಯಲ್ಲಿ ಹಾಕಿ ಮಿಕ್ಸ್ ಮಾಡಿ ತುಂಬ ನುಣ್ಣಗೆ ಗಂಧದ ಥರ ಆಗೋ ಥರ ಇದು ಮಾಡ್ಕೊಂಡ್ಬಿಟ್ಟು ಇದನ್ನು ಒಂದು ಬೌಲಲ್ಲಿ ತೆಗೆದು ತೆಗೆದುಕೊಂಡು ಪ್ರತಿದಿನ ಸ್ನೇಹಿತರೆ ಇದನ್ನು ಒಂದು ಎಷ್ಟು ಬೇಗನೆ ಆಗುತ್ತೆ ಅಂದರೆ ಇದು ತುಂಬ ಬೇಗನೆ ರೆಡಿ ಆಗುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ತಯಾರು ಮಾಡಿಕೊಂಡು ಸ್ನೇಹಿತರೆ ನಾವು ಒಂದು ಚಮಚ ರಾತ್ರಿ ಮಲಗೋಕೆ ಮುಂಚೆ ಒಂದು ಚಮಚ ನಾವು ತಗೊಳ್ಬೋದು. ಮತ್ತು ಬೆಳಿಗ್ಗೆನೇ ಖಾಲಿ ಹೊಟ್ಟೆಗೆ ಒಂದು ಚಮಚ ಒಂದು ಗ್ಲಾಸ್ ನೀರಿನಲ್ಲಿ ಆದರೂ ಹಾಕ್ಕೊಂಡು ತೆಗೆದುಕೊಳ್ಬೋದು. ಇಲ್ಲ ಹಾಗೆ ಬಾಯಲ್ಲಿ ಒಂದು ಚಮಚ ಹಾಕ್ಕೊಂಡು ನೀರು ಕುಡಿಯೋದ್ರಿಂದನೂ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಇಲ್ಲ ನಮಗೆ ಸರಿ ಹೋಗಲ್ಲ ಅಂದರೆ ಗ್ಲಾಸ್ ನೀರು ತಗೊಂಡು ನೀರಲ್ಲಿ ಇದನ್ನೊಂದು ಚಮಚ ಹಾಕಿ ಮಿಕ್ಸ್ ಮಾಡಿಕೊಂಡು ಕುಡಿಬೋದು ಸ್ನೇಹಿತರೆ. ಬೆಳಿಗ್ಗೆನೇ ಖಾಲಿ ಹೊಟ್ಟೆಗೆ ತಗೋಬೇಕು, ಊಟ ಮಾಡೋದಾದ್ರೆ ತಗೋಬಾರ್ದಿಲ್ಲ, ಮರೀದಂಗೆ ಖಾಲಿ ಹೊಟ್ಟೆಯಲ್ಲಿ ತಗೋಬೇಕು ಸ್ನೇಹಿತರೆ. ಹಾಗೆಯೇ ಇದೇ ಥರದ ಯೂಸ್ಫುಲ್ ಟಿಪ್ಸ್ಗಾಗಿ ಸ್ನೇಹಿತರೆ ನಮ್ಮ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಸ್ನೇಹಿತರೆ. ಹಾಗೆಯೇ ಸ್ನೇಹಿತರೆ ಇದು ಸ್ವಲ್ಪ ಪ್ರ ಕಡಿಮೆ ಪ್ರಮಾಣದಲ್ಲಿ ತಯಾರು ಮಾಡಿಸಿ ಇಟ್ಕೋಬೇಕು, ತಿಂಗಳ ತನಕ ಏನು ಇಟ್ಕೊಳ್ಳಬಾರ್ದು. ಅದನ್ನು ಒಂದು ಹದಿನೈದು ದಿನಕ್ಕಾಗುವಷ್ಟು ರೆಸಿಪಿನ ರೆಡಿ ಮಾಡಿ ಇಟ್ಕೊಳ್ಳಿ. ಈ ಥರ ರೆಡಿ ಮಾಡಿ ಇಟ್ಕೊಂಡು ಒಂದು ಡಬ್ಬದಲ್ಲಿ ಸೇವ್ ಮಾಡಿ ಇಟ್ಕೊಂಡ್ರೆ ನೀವು ಪ್ರತಿದಿನವೂ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡಲಿಕ್ಕೆ ತುಂಬ ಅನುಕೂಲವಾಗುತ್ತೆ. ಇದು ತುಂಬ ಜಾಸ್ತಿ ಏನು ತಯಾರು ಮಾಡ್ಕೊಬೇಡ್ರಿ, ತುಂಬ ದಿನ ಆದರೆ ಅದು ಕೆಡುತ್ತೆ. ಒಂದು ವಾರ ಹದಿನೈದು ದಿವಸ ಆಗುವಷ್ಟು ನಿಮಗೆ ಎಷ್ಟು ಅನುಕೂಲ ಆಗುತ್ತೋ ಅಷ್ಟನ್ನು ತಯಾರು ಮಾಡಿಕೊಂಡು ಸೇವನೆ ಮಾಡಿ ಸ್ನೇಹಿತರೆ. Thank you so much ನಿಮ್ಮ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು ಸ್ನೇಹಿತರೆ. ಹಾಗೆ ಇದೇ ಥರ ವಿಡಿಯೋ.